ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಪ್ಲಸ್ ನಾಳೆ ಒಂದು ಟ್ರೆಂಡಿಂಗ್ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಟ್ರೆಂಡಿಂಗ್ ಮಾರ್ಕೆಟ್ ಯಾಕೆ ಬರುತ್ತೆ ಅನ್ನೋದು ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ ನೋಡಿ. ಇದಕ್ಕೂ ಮುಂಚೆ ನಾನು ಅನಾಲಿಸಿಸ್ ಏನು ಮಾಡಿದ್ವಿ ಒಂದ್ಸಲ ಪ್ಲೇ ಮಾಡ್ತೀನಿ. ಓಕೆ, ಏನಾದರೂ ಡೌಟ್ಸ್ ಇದ್ದರೆ ನಿನ್ನೆ ಅಪ್ಲೋಡ್ ಮಾಡಿರೋ ವಿಡಿಯೋ ಇರ್ತದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಅದರಿಂದನೇ ನಿಮ್ಮ ಮುಂದೆನೇ ತಮ್ಲೈನ್ ಕಟ್ ಮಾಡಿ ಇವಾಗ ಹಾಕೋಣ ಮತ್ತೆ. ಓಕೆ, ಫುಲ್ ಟ್ರಾನ್ಸ್ಪರೆಂಟ್ ಕೇಳಿಸ್ಕೊಳ್ಳಿ. ಇದು ನಿನ್ನೆ ಮಾಡಿರೋ ವಿಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ನಿಫ್ಟಿ ನೋಡ್ಕೊಳ್ಳಿ, ನಾಳೆ ನಿಫ್ಟಿ ಏನು ಮಾಡಬೇಕು, ತುಂಬ ಸಿಂಪಲ್. ಇದರ ಹೈ ಕ್ರಾಸ್ ಆದರೆ I T M ತಗೊಂಡು ಬೈ ಪ್ಲಾನ್ ಮಾಡ್ಕೊಳ್ಳಿ, ಆರ್ ಕರೆಕ್ಷನ್ ಬಂದಮೇಲೆ ಬೈ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಫ್ಲಾಟ್ ಓಪನ್ ಆಗಿ ಫಸ್ಟ್ ಕ್ಯಾಂಡಲ್ ಎಷ್ಟು ಇವತ್ತು ಕ್ಲೋಸ್ ಆಗಿರೋ ಕ್ಯಾಂಡಲ್ ನಲವತ್ತು ಇಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತನ್ನ ಬ್ರೇಕ್ ಮಾಡಿ ಮೇಲೆ ಕ್ಲೋಸ್ ಆಗಿದೆ ಅಂದರೆ I T M ತಗೊಂಡು ಸಿ ಕಡೆ ಪ್ಲಾನ್ ಮಾಡ್ಕೋಬಹುದು, ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು. ಯಾಕಂದ್ರೆ ಯಾವುದೇ ರೀತಿಯ ಬೈ ಅಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. This is all only educational purpose. ನಮ್ಮ ವ್ಯೂ ಮಾತ್ರ ಶೇರ್ ಮಾಡ್ತಾ ಇದೀವಿ ಅಷ್ಟೇ. ಇನ್ ಕೇಸ್ ಕ್ರಾಸ್ ಆಗಿಲ್ಲ ಅಂದ್ರೆ ಕರೆಕ್ಷನ್ ಬಂದ್ಮೇಲೆ ಇಲ್ಲಿ fifty minutes time frame use ಮಾಡಿ ಇಲ್ಲಿಂದ ಬೈ ಪ್ಲಾನ್ ಮಾಡಿ. ಲೆವೆಲ್ ಸೇಮ್, ಏನು ಲೆವೆಲ್ ಚೇಂಜ್ ಆಗಿಲ್ಲ ನಿಫ್ಟಿಯಲ್ಲಿ. ಓಕೆ, ಬ್ಯಾಂಕ್ ನಿಫ್ಟಿ ಕೇಳಿಸ್ಕೊಂಡ್ರಲ್ವಾ? ಕರೆಕ್ಷನ್ ಬಂದಮೇಲೆ ಬೈ ಮಾಡ್ಕೊಳ್ಳಿ. ಹೈ ಕ್ರಾಸ್ ಆದರೆ ಬೈ ಮಾಡಿ, ಹೈ ಕ್ರಾಸ್ ಆಗಿಲ್ಲ, ಕರೆಕ್ಷನ್ ಬಂದಮೇಲೆ ಬೈ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಮ್ಮ ಚಾರ್ಟ್ ಓಪನ್ ಮಾಡಿ ನೋಡಿ. ನಿಫ್ಟಿ ಚಾರ್ಟ್ ಕರೆಕ್ಷನ್ ಬಂದಮೇಲೆ ಬೈ ಆಗಿದೆಯಾ ಇಲ್ಲ ನೋಡಿ. ನಿನ್ನೆ ನಾವು ಅದರಲ್ಲಿ ಏನು ಬರ್ದಿದ್ವಿ ಇದನ್ನು ಅದನ್ನೇ ಕಟ್ ಮಾಡಿ ತಮ್ಲೇನೆ ಹಾಕೋಣ. ಇಲ್ಲ ಬ್ಯಾಂಕ್ ನಿಫ್ಟಿ ಹಾಕಂದ್ರೆ ಬ್ಯಾಂಕ್ ನಿಫ್ಟಿ ಕೂಡ ಹಾಕೋಣ. Okay, no problem. Nifty ನೋಡಿ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲ್ಯಾನ್. ನಾವು ಈ ಕರೆಕ್ಷನ್ಗೆ ಇಲ್ಲಿಂದ ಪಿ ಪ್ಲಾನ್ ಮಾಡಿದ್ವಿ. ಓಕೆ, ಅದಾದಮೇಲೆ ಇಲ್ಲಿಂದ ಸಿ ಪ್ಲಾನ್ ಕೂಡ ಮಾಡಿದ್ವಿ. ಇದು ಕೂಡ ಟ್ರೇಡ್ ಮಾಡಿದ್ವಿ, ಇದು ಕೂಡ ಟ್ರೇಡ್ ಮಾಡಿದ್ವಿ, ರೈಟ್? ಇವಾಗ ನಾವು ಬ್ಯಾಂಕ್ ನಿಫ್ಟಿ ಅನಾಲಿಸಿಸ್ ಪ್ಲೇ ಮಾಡ್ತೀವಿ, ಕೇಳಿಸ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ನಾಳೆ ಫ್ಲಾಟ್ ಓಪನ್ ಆಗಿ ಗ್ಯಾಪ್ ಅಪ್ ಓಪನ್ ಆದ್ರು ಒಂದು five minutes candle, green colour candle high cross ಆದ್ರೂ ಸಿ ಕಡೆ ಪ್ಲಾನ್ ಮಾಡ್ಕೋಬಹುದು, ಟಿ ಎಸ್ ಎಲ್ ಮಾಡ್ತಾ ಹೋಗ್ಬೋದು. ಓಕೆ, ಸೆಲ್ಲಿಂಗ್ ಪ್ಲಾನ್ ಮಾಡಬೇಕು ಅಂದರೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಇದ್ರ ಕೆಳಗಡೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ ಮಾಡ್ಕೋಬಹುದು. ಸೆಲ್ಲಿಂಗ್ ಕೇಳಿಸ್ಕೊಂಡ್ರಲ್ವಾ? ಇವಾಗ ಬ್ಯಾಂಕ್ ನಿಫ್ಟಿ ಚಾರ್ಟ್, ಇಲ್ಲಿ ಬ್ಯಾಂಕ್ ನಿಫ್ಟಿ ನೋಡ್ಕೊಳ್ಳಿ. ಲೆವೆಲ್ಸ್ ಏನು ಚೇಂಜ್ ಮಾಡಿಲ್ಲ. ನಿಮಗೆ ಏನು ಹೇಳಿದ್ವು ಅಂದರೆ ಒಂದು ಫೈವ್ ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಕ್ಲೋಸ್ ಆಗಬೇಕು, ರೈಟ್? ಬೈಯಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ.
ಓಕೆ, ಟಿ ಎಸ್ ಎಲ್ ಮಾಡ್ತಾ ಹೋಗಿ. ಇದ್ರ ಮೇಲೆ ಲೆವೆಲ್ಸು ಕೊಟ್ಟಿದ್ವಿ, ಕಾಲು ತಗೊಂಡಿದ್ವಿ, ಒನ್ ಫಿಫ್ಟಿ ಪಾಯಿಂಟ್ಸ್ ಪ್ರೀಮಿಯಂ ಬಂದಿದೆ ಇದ್ರಲ್ಲಿ, ರೈಟ್? ಓಕೆ, ಸೆಲ್ಲಿಂಗ್ ಅಂದರೆ ಇದ್ರ ಕೆಳಗಡೆ ಮಾಡ್ಬೇಕಂತ ಹೇಳಿದ್ವಿ, ಇದ್ರ ಕೆಳಗಡೆ ಬಂದೇ ಇಲ್ಲ. ಓಕೆ, ಸಪೋರ್ಟ್ ಕೆಳಗಡೆ ಬಂದಿಲ್ಲ, ಅದ್ರ ಮೇಲೇ ಮಾರ್ಕೆಟ್ ಸಸ್ಟೈನ್ ಆಗಿದೆ. ಓಕೆ, ಇದು ನಮ್ಮ ಬ್ಯಾಂಕ್ ನಿಫ್ಟಿ ವರ್ಕ್ ಆಗಿರೋ ವಿಧಾನ, ಇದು ನಮ್ಮ ನಿಫ್ಟಿ ವರ್ಕ್ ಆಗಿರೋ ವಿಧಾನ. ಓಕೆ, ಇವಾಗ ಇದರಲ್ಲಿ ನಿಫ್ಟಿಯಲ್ಲಿ ತಮ್ಲೈನ್ ಕಟ್ ಮಾಡ್ಕೊಳ್ಳೋಣ. ನಿಫ್ಟಿ ಇದನ್ನೇ ತಮ್ಲೈನ್ ಕಟ್ ಮಾಡ್ಕೊಳ್ಳೋಣ, ಕಟ್ ಮಾಡಿ ಇದನ್ನು ಹಾಕ್ಕೊಳ್ಳೋಣ. ಓಕೆ ಓಕೆ ಕಟ್ ಮಾಡಾಯ್ತು. ಇವಾಗ ನೋಡ್ಕೊಳ್ಳಿ ನಾಳೆ ಏನು ಮಾಡಬೇಕು, ತುಂಬ ಸಿಂಪಲ್ ನೋಡ್ಕೊಳ್ಳಿ. ನಾಳೆ ಲೆವೆಲ್ಸ್ ಏನು ಚೇಂಜ್ ಮಾಡಲ್ಲ, ಸೇಮ್ ಲೆವೆಲ್ಸ್. ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಇದ್ರ ಮೇಲೆ ಕ್ರಾಸ್ ಆಗಿದೆ ಅಂದರೆ I T M. Okay, I T M buy ಮಾಡ್ಕೊಳ್ಳಿ, ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡ್ತಾ ಬನ್ನಿ. ಆರ್ ಕರೆಕ್ಷನ್ ಬಂದಮೇಲೆ ಇಲ್ಲಿಂದನೂ ಬೈ ಪ್ಲಾನ್ ಮಾಡಿ, ಇಲ್ಲಿಂದನೂ ಬೈ ಪ್ಲಾನ್ ಮಾಡಿ. ಯಾವ ಲೆವೆಲಲ್ಲಿ ನಿಮ್ಮ ಪ್ಯಾಟರ್ನ್ ಸಿಗುತ್ತೋ ಅಲ್ಲಿ ನೋಡಿಕೊಂಡು ಅಲ್ಲಿಂದ ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ ನೋಡಿಕೊಂಡು ಬೈಯಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. Okay, this is all only educational purpose. Buying plan ಮಾಡ್ಕೊಳ್ಳಿ. ಇದು Nifty levels, bank Nifty levels. Bank Nifty ಲೆವೆಲ್ಸಲ್ಲಿ ಕೂಡ ಏನು ಚೇಂಜಸ್ ಬರಲ್ಲ. ಓಕೆ, ಇದೇ ಲೆವೆಲ್ಸ್. ಕರೆಕ್ಷನ್ ಬಂದರೆ ಬೈ ಪ್ಲ್ಯಾನ್ ಮಾಡಿ. ಓಕೆ, ಆರ್ ಈ ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಬೈ ಪ್ಲ್ಯಾನ್ ಮಾಡಿ, ಸಿಂಪಲ್. ಇನ್ನು ಸೆಲ್ಲಿಂಗ್ ಮಾಡಬೇಕು ಅಂದರೆ ಈ ಲೋ ಇದೆಯಲ್ಲ, ಈ low forty eight thousand break ಆದರೆ I T ಎಮ್ಮಲ್ಲೇ, ಇವಾಗ ಎ ಟಿ ಎಮ್ ಕೂಡ I T M ಪ್ರೈಸಲ್ಲೇ ಇದೆ, ಯಾವುದಾದ್ರೂ ಒಂದು ಪ್ರೈಸನ್ನ ಬೈ ಮಾಡ್ಕೊಳ್ಳಿ. ಎಬೋವ್ ಏಯ್ಟ್ ಹಂಡ್ರೆಡ್ ಇರೋದು ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ ಇಲ್ಲಿವರೆಗೂ. ಓಕೆ, ಇಲ್ಲಿಗೆ ಬಂದಾದಮೇಲೆ ಇಲ್ಲಿಂದ ಬೈ ಪ್ಲ್ಯಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ, ಪ್ಲಸ್ ನಾಳೆ ಟ್ರೆಂಡಿಂಗ್ ಮಾರ್ಕೆಟ್ ಇರ್ತದೆ. ಓ ಟಿ ಎಮ್ ಬೈ ಮಾಡಿದ್ರೆ ನಾಳೆ ನಿಫ್ಟಿಗೆ ಜೀರೋ ಟು ಹೀರೋ ಒಳ್ಳೆ ಚಾನ್ಸಸ್ ಸಿಗ್ತವೆ. ಯಾಕೆ ರೀಸನ್ ಇದನ್ನು ನಾನು ಫಸ್ಟ್ ಹೇಳಿದ್ದು ಟ್ರೆಂಡಿಂಗ್ ಮಾರ್ಕೆಟ್ ಇರ್ತದೆ ಅಂತ. ನೋಡ್ಕೊಳ್ಳಿ, ರೀಸನ್ ನಾನು ಹೇಳ್ತೀನಿ. ಒಂದು ಗ್ಲೋಬಲ್, ಗ್ಲೋಬಲಲ್ಲಿ Canada and U S A ಇವರು ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಇದ್ರ ಮೇಲೆ ಯು ಎಸ್ಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಹಾಕಿದರೆ, ಎಸ್ಟರ್ಡೇ ಯು ಎಸ್ನವರು ಇವ್ರಿಗೆ ಅಲ್ಯೂಮಿನಿಯಂ ಆ್ಯಂಡ್ ಕಾಪರ್ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕೋರು. ಇದರಿಂದ ಇದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದ್ದಾವೆ ಕೆನಡಾಗೂ ಯು ಎಸ್ಗೆ. ಈ ಕಾರಣದಿಂದ ಮದರ್ ಮಾರ್ಕೆಟ್ಸ್ ಎಲ್ಲ yesterday crash. Okay, mother market ಅಂದರೆ ಯು ಎಸ್ ಮಾರ್ಕೆಟ್ ಫಾಲ್ ಆಯಿತು, ರೈಟ್? ಈ ರೂಮರ್, ಇದು ನ್ಯೂಸ್ ರೂಮರ್ ಅಲ್ಲ, ಇದು ಪಕ್ಕ ನ್ಯೂಸ್, ಇದು ನಡೀತಾ ಇದೆ. ಓಕೆ, ರನ್ನಿಂಗಲ್ಲಿದೆ. ಇದೊಂದು ರೀಸನ್. ನಾವು ನ್ಯೂಸ್ನ ಫಾಲೋ ಮಾಡಲ್ಲ, ನ್ಯೂಸ್ ನೋಡ್ಕೊಂಡು ಮಾಡೋನು ಅನಲಿಸ್ಟ್ ಆಗಲ್ಲ. ಓಕೆ, ಫಸ್ಟ್ ಆಫ್ ಆಲ್ ಅದೊಂದು ನೆನ್ಪಿಟ್ಕೊಳ್ಳಿ. ಯಾರ್ಯಾರು ನ್ಯೂಸ್ ನಂಬ್ತಾರೆ ಅವ್ರು ಅನಲಿಸ್ಟಿಗೆ ಅನ್ನಲ್ಲ ಅವ್ರನ್ನ. ಓಕೆ, ಇದು ಒಂದು ನ್ಯೂಸ್ ಅಂತ ಇಟ್ಕೊಳ್ಳಿ, ನ್ಯೂಸ್ ಬೇಸಸ್ ಮೇಲೆ ಡಿಪೆಂಡ್ ಆಗಿರೋರು. ಎರಡನೇದು ಏನು ಅಂದರೆ, ಸೆಕೆಂಡ್ ಒನ್ ನಾಳೆ ಲೋಕಲ್ ಹಾಲಿಡೇ, ರೈಟ್? ಬನ್ನಿ ಸರ್. ನಾಳೆ ಲೋಕಲ್ ಹಾಲಿಡೇ. ನಾಳೆ ಅಂದರೆ ಈ ವಿಡಿಯೋ ನೀವು ನಾಳೆ ನೋಡ್ತೀರಲ್ಲ, ಅದಕ್ಕೆ ನಾಳೆ ಲೋಕಲ್ ಹಾಲಿಡೇ. ನಮ್ಮ ಇಂಡಿಯನ್ ಮಾರ್ಕೆಟ್ ಒಂದೇ ಕ್ಲೋಸಲ್ಲಿ ಇರ್ತದೆ, ಇನ್ನು ಉಳಿದಿದ್ದೆಲ್ಲ ರನ್ನಿಂಗ್ ಇರ್ತವೆ. ಟೋಟಲ್ ಗ್ಲೋಬಲ್ ಮಾರ್ಕೆಟ್ಸ್ ರನ್ನಿಂಗ್ ಇರ್ತವೆ. ಒಂದು local holiday plus two days weekend holiday, complete three days long weekend, right? Three days ರಜೆ ಇರುತ್ತೆ. Three days global market off ಇದ್ದರೆ ಪರವಾಗಿಲ್ಲ, ಒಂದು ದಿವಸ ನಮ್ಮ ಇಂಡಿಯನ್ ಮಾರ್ಕೆಟ್ ಮಾತ್ರ ಆಫ್ ಇರುತ್ತೆ, ಗ್ಲೋಬಲ್ ಮಾರ್ಕೆಟ್ ರನ್ ಆಗ್ತವೆ. ಇನ್ನೆರಡು ದಿವಸ ವೀಕೆಂಡ್ ಹಾಲಿಡೇಸ್. ಇದರಿಂದ ನಾಳೆ ಯಾರೂ ಪೊಸಿಷನ್ನ ಹೋಲ್ಡ್ ಮಾಡಲ್ಲ, ಯಾಕೆಂದರೆ ಲಾಂಗ್ ವೀಕೆಂಡ್ ಅಂತೇಳಿ ಪೊಸಿಷನ್ ಹೋಲ್ಡ್ ಮಾಡಲ್ಲ. ಆವಾಗ ನಿಮಗೆ ಬೆಳಿಗ್ಗೆ ಆರ್ ಸೆಕೆಂಡ್ ಹಾಫ್ ಎರಡರಲ್ಲಿ ಯಾವಾಗಲಾದರೂ ಒಂದು ಪ್ರಾಫಿಟ್ ಬುಕ್ಕಿಂಗ್ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ನೀವು ನೋಡ್ಕೊಳ್ಳಿ. ಇಲ್ಲ ಮಾರ್ನಿಂಗ್ ಶಾರ್ಪ್ ಶಾರ್ಪ್ ಕ್ಯಾಂಡಲ್ಸ್ ಬರ್ತವೆ, or evening sharp sharp candles ಬರ್ತವೆ. ಅದು ಅಪ್ ಸೈಡ್ ಬರುತ್ತಾ ಬೈ ಸೈಡ್ ಡೌನ್ ಸೈಡ್ ಬರುತ್ತೆ ಅನ್ನೋದು ನಿಮ್ಮ ನಿಮ್ಮ ಅನಾಲಿಸಿಸ್. ಅದು ಅದು ಯಾವ ಕಡೆ ಬಂದರೂ ನಮ್ಮ ಪ್ಯಾಟ್ರನ್ ಸಿಕ್ಕಿದ್ರೆ ನಾವು ಟ್ರೈ ಮಾಡೋಣ. ಒಟ್ಟಿನಲ್ಲಿ ನಾಳೆ ಒಳ್ಳೆ ಟ್ರೆಂಡಿಂಗ್ ಮಾರ್ಕೆಟ್ ಸಿಗುತ್ತೆ, ನೋಡ್ಕೊಂಡು ಮಾಡಿ. ಯಾಕಂದರೆ ಒಂದು ಲೋಕಲ್ ಹಾಲಿಡೇ ಇದೆ, ಲಾಂಗ್ ವೀಕೆಂಡ್ ಇದೆ, ಅರ್ಥ ಆಯ್ತಲ್ಲ? ಇದು ನೋಡ್ಕೊಳ್ಳಿ. ಹೊಸಬೇರಾದ್ರು ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose or any enquiries ಇಲ್ಲೊಂದು ನಂಬರ್ ಬರುತ್ತೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ, ಬಾಯ್.